ಭಾರತದ ಸಂವಿಧಾನದ ವಿಧಿ ತೊಂಬತ್ತಾರು, ಆರ್ಟಿಕಲ್ ತೊಂಬತ್ತಾರು, ಮುಖ್ಯವಾಗಿ ಲೋಕಸಭೆಯ ಅಧ್ಯಕ್ಷರು, ಸ್ಪೀಕರ್ ಅಥವಾ ಉಪಾಧ್ಯಕ್ಷರನ್ನು ಡೆಪ್ಯೂಟಿ ಸ್ಪೀಕರ್ ಅವರ ಹುದ್ದೆಯಿಂದ ತೆಗೆದುಹಾಕುವ ನಿರ್ಣಯವು ಪರಿಗಣನೆಯಲ್ಲಿದ್ದಾಗ ಅವರು ಸದನದ ಅಧ್ಯಕ್ಷತೆಯನ್ನು ವಹಿಸಬಾರದು ಎಂಬ ವಿಷಯದ ಬಗ್ಗೆ ವಿವರಿಸುತ್ತದೆ. ಇದರ ಸಂಪೂರ್ಣ ವಿವರಣೆ ಇಲ್ಲಿದೆ. ವಿಧಿ ತೊಂಬತ್ತಾರರ ಮುಖ್ಯಾಂಶಗಳು. ಈ ವಿಧಿಯು ಎರಡು ಪ್ರಮುಖ ಅಂಶಗಳನ್ನು ಒಳಗೊಂಡಿದೆ. ಒಂದು, ಅಧ್ಯಕ್ಷತೆಯನ್ನು ವಹಿಸುವಂತಿಲ್ಲ, ನಾನ್ ಪ್ರಿಸೈಡಿಂಗ್. ಲೋಕಸಭೆಯ ಅಧ್ಯಕ್ಷರನ್ನು, ಸ್ಪೀಕರ್ ಅವರ ಹುದ್ದೆಯಿಂದ ತೆಗೆದುಹಾಕುವ ಬಗ್ಗೆ ಯಾವುದೇ ನಿರ್ಣಯವು ಸದನದ ಮುಂದೆ ಬಾಕಿ ಇದ್ದಾಗ ಅವರು ಸದನದಲ್ಲಿ ಉಪಸ್ಥಿತರಿದ್ದರೂ ಸಹ ಅಧ್ಯಕ್ಷತೆಯನ್ನು ವಹಿಸುವಂತಿಲ್ಲ. ಇದೇ ನಿಯಮವು ಉಪಾಧ್ಯಕ್ಷರಿಗೂ, ಡೆಪ್ಯೂಟಿ ಸ್ಪೀಕರ್, ಅನ್ವಯಿಸುತ್ತದೆ. ಅಧ್ಯಕ್ಷರನ್ನು ತೆಗೆದುಹಾಕುವ ಚರ್ಚೆ ನಡೆಯುತ್ತಿರುವಾಗ ಉಪಾಧ್ಯಕ್ಷರು ಅಥವಾ ಸದನದ ನಿಯಮಗಳ ಅಡಿಯಲ್ಲಿ ನಿರ್ಧರಿಸಲ್ಪಟ್ಟ ಇತರ ವ್ಯಕ್ತಿ ಅಧ್ಯಕ್ಷತೆ ವಹಿಸುತ್ತಾರೆ. ಎರಡು, ಸದನದಲ್ಲಿ ಭಾಗವಹಿಸುವ ಮತ್ತು ಮತದಾನ ಮಾಡುವ ಹಕ್ಕು. ಅಧ್ಯಕ್ಷರನ್ನು ಹುದ್ದೆಯಿಂದ ತೆಗೆದುಹಾಕುವ ನಿರ್ಣಯವು ಚರ್ಚೆಯಲ್ಲಿದ್ದಾಗ ಅಧ್ಯಕ್ಷರು ಸದನದ ನಡವಳಿಕೆಯಲ್ಲಿ ಭಾಗವಹಿಸಲು ಮತ್ತು ಮಾತನಾಡಲು ಹಕ್ಕನ್ನು ಹೊಂದಿರುತ್ತಾರೆ. ಮತದಾನ: ಸಾಮಾನ್ಯ ಸಂದರ್ಭದಲ್ಲಿ ಅಧ್ಯಕ್ಷರು ಕೇವಲ ನಿರ್ಣಾಯಕ ಮತ, ಕಾಸ್ಟಿಂಗ್ ವೋಟ್, ಸಮಬಲವಾದಾಗ ಚಲಾಯಿಸುವ ಮತ ಮಾತ್ರ ಚಲಾಯಿಸುತ್ತಾರೆ. ಆದರೆ ತಮ್ಮನ್ನು ತೆಗೆದುಹಾಕುವ ನಿರ್ಣಯದ ಮೇಲೆ ಮತದಾನ ನಡೆಯುವಾಗ ಅವರು ಮೊದಲ ಹಂತದಲ್ಲೇ, ಫಸ್ಟ್ ಇನ್ಸ್ಟೆನ್ಸ್, ಸಾಮಾನ್ಯ ಸದಸ್ಯರಂತೆ ಮತ ಚಲಾಯಿಸಬಹುದು. ಆದರೆ ಮತಗಳು ಸಮಬಲಗೊಂಡಾಗ, ಇಕ್ವಾಲಿಟಿ ಆಫ್ ವೋಟ್ಸ್, ಅವರು ಎರಡನೇ ಮತ ಅಥವಾ ನಿರ್ಣಾಯಕ ಮತವನ್ನು ಚಲಾಯಿಸುವಂತಿಲ್ಲ. ಇದು ಯಾಕೆ ಮುಖ್ಯ? ಸಂವಿಧಾನದ ಈ ವಿಧಿಯು ನೈಸರ್ಗಿಕ ನ್ಯಾಯದ, ನ್ಯಾಚುರಲ್ ಜಸ್ಟಿಸ್ ತತ್ವವನ್ನು ಎತ್ತಿಹಿಡಿಯುತ್ತದೆ. ಒಬ್ಬ ವ್ಯಕ್ತಿಯ ವಿರುದ್ಧವೇ ತನಿಖೆ ಅಥವಾ ಕ್ರಮ ನಡೆಯುತ್ತಿರುವಾಗ ಆ ವ್ಯಕ್ತಿಯೇ ಆ ಪ್ರಕ್ರಿಯೆಯ ನ್ಯಾಯಾಧೀಶ ಅಥವಾ ಅಧ್ಯಕ್ಷನಾಗಿರಬಾರದು ಎಂಬುದು ಇದರ ಉದ್ದೇಶ. ಸಂಕ್ಷಿಪ್ತ ಸಾರಾಂಶ. ಅಂಶ ವಿವರಣೆ. ವಿಷಯ: ಅಧ್ಯಕ್ಷ, ಉಪಾಧ್ಯಕ್ಷರನ್ನು ತೆಗೆದುಹಾಕುವ ನಿರ್ಣಯ ಬಾಕಿಯಿದ್ದಾಗ ಅವರು ಅಧ್ಯಕ್ಷತೆ ವಹಿಸಬಾರದು. ಅಧ್ಯಕ್ಷತೆ: ಸದನದಲ್ಲಿ ಹಾಜರಿದ್ದರೂ ಅಧ್ಯಕ್ಷ ಪೀಠದಲ್ಲಿ ಕೂರುವಂತಿಲ್ಲ. ಮತದಾನದ ಹಕ್ಕು: ಮೊದಲ ಹಂತದಲ್ಲಿ ಮತ ಹಾಕಬಹುದು, ಆದರೆ ಸಮಬಲವಾದಾಗ ಮತ ಹಾಕುವಂತಿಲ್ಲ. ಮಾತನಾಡುವ ಹಕ್ಕು: ಸದನದ ನಡವಳಿಕೆಯಲ್ಲಿ ಭಾಗವಹಿಸಿ ತಮ್ಮ ಪರವಾಗಿ ವಾದ ಮಂಡಿಸಬಹುದು. ನಿಮಗೆ.